ಹ್ಞೂ ಹ್ಞೂ ಬರ್ಕೊ ಬರ್ಕೊ. ಏ, ನೀ ಸರಿ ಸ್ವಲ್ಪ. ಮಲ್ಲಿಕಾರ್ಜುನ ಕುಂದ್ರಿ. ಯಾಕ ಖುಷಿ ಅದ ನೋಡು, ಎದು ಖುಷಿ ಅದ ಮಲ್ಲಿಕಾರ್ಜುನ? ಏನೋ ಹಂಡೆ ಸಿಕ್ಕಿದ್ರಿ, ಬಂಗಾರ ಹಂಡೆ.
ಏ ಎಲ್ರಿ?
ಮತ್ತೆ ಯಾಕೆ ಖುಷಿ ಇದೆ? ಅಲ್ಲ, ಸುಮಿರಿ ಎದ್ದಿಲ್ಲ, ಇದು ಹೆಂಡತಿ ಸಿಕ್ಕಲ್ಲ.
ಎಲ್ರಿ?
ಇಲ್ಲ, ಇವತ್ತು ಯಾಕೋ ಖುಷಿ ಅದಲ್ಲ ಭಾಳ. ಕಾಜ ಕಾಜಾನ ಖುಷಿ ಅದಾನ. ಏನೋ ನಿಂದು ಎಂಗೇಜ್ಮೆಂಟ್ ಆಗಿದೇನೆ?
ಇಲ್ರಿ.
ಇಲ್ಲ.
ಸೋರಿ.
ಅಯ್ಯೋ ನೋಡು, ಮದುವೆ ಅಂದ್ಕೊಳ್ಳಿ ಎಷ್ಟೊಂದು ಖುಷಿ ಆಗ್ತದೆ ನೋಡು.
ಸೋರಿ ಸೋರಿ ಅವ್ರಿ.
ಹಾಂ, ನಡಿ.
ನೀ ಬರ್ದ್ಯಾ?
ಹ್ಞೂ ರೀ.
ನೀ ಹೆಂಗೆ ಬರೆದ್ರು ನಾನು ನಿಂಗೆ ಹದಿನೈದು ಮಾರ್ಕಸ್ ಕೊಡ್ತೀನಿ.
ಇದಕ್ಕೆ ಹದಿನೈದು ರೀ, ಇದಕ್ಕೆ ಇಪ್ಪತ್ತು ರೀ, ಇದಕ್ಕೆ ಹದಿನೈದು ರೀ, ಇದಕ್ಕೆ ಇಪ್ಪತ್ತು, ಇದಕ್ಕೆ.
ಹಾಂ ಹಾಂ ಇಪ್ಪತ್ತು. ಇಲ್ಲ, ಇದಕ್ಕೆ ಇಪ್ಪತ್ತು, ಇದಕ್ಕೆ ಇಪ್ಪತ್ತು, ಇದಕ್ಕೆ ಇಪ್ಪತ್ತೈದು.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಹಿಂದಿಗೆ ಜಾಸ್ತಿ. ಹಾಂ,
ಮತ್ತು ಇವು ಹಿಂದಿ ರೀ, ಇವು ಎರಡು ರೀ, ಇವು ಇಂಗ್ಲೀಷ್ ರೀ.
ನೀ ಈಗ ಇದು ಯಾವ್ದು ಬರ್ದಿ ತೋರ್ಸು.
ಫಸ್ಟ್ ಹಿಂದಿ ಬರ್ದೀನಿ ರೀ.
ಹೌದಾ? ಹದಿನೈದು ಹಂಗಾರೆ ಇದಕ್ಕೆ.
ಹಿಂದಿಗೆ.
ಹ್ಞೂ, ಇಂಗ್ಲೀಷ್ಗೆ ಹತ್ತು, ಇದಕ್ಕೆ ಇಪ್ಪ ಈಗ ಇಪ್ಪತ್ತು, ಇದಕ್ಕೆ ಇದಕ್ಕೆ ಹದಿನೈದು, ಇದಕ್ಕೆ ಹತ್ತು, ಇದಕ್ಕೆ ಇಪ್ಪತ್ತು, ಇದಕ್ಕೆ ಹದಿನೈದು, ಇದಕ್ಕೆ ಇಪ್ಪತ್ತು.
ಹ್ಞೂ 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 ಹ್ಞೂ.
ಹ್ಞೂ, ಏನಾತು ಏನಾತು ನೋಡುವ. ಪರಿ ಪರೀಕ್ಷೆ ಬರೀ ಮನಸ್ಸಿಲ್ಲ. ಏನೂ ಇಲ್ಲ, ಒಂದಿಲ್ಲ ಎರಡಿಲ್ಲ, ಸುಮ್ಮನೆ ಬರೀರಿ ಈಗ. ಒಂದಿಲ್ಲ, ಎರಡಿಲ್ಲ, ಮೂರಿಲ್ಲ, ನಾಲ್ಕಿಲ್ಲ, ಐದಿಲ್ಲ, ನಡಿ ಬರೀ. ಹಾಂ, ಡಬ್ಬಿ ಹಾಕು. ರಾಜಾ, ನೀ ಹಲ್ ಕಿಸಿದ್ ಮಾಡ್ತೀಯೋ? ನೀನು ಊಟ ಆದ್ಮೇಲೆ ಎಲ್ಲರಿಗೂ ಶೇಕ್ ಹ್ಯಾಂಡ್ ಕೊಡಪ್ಪ. ಈ ಒಂದು ಹಾಸ್ಟೆಲ್ ಆಗೈತಿ ಗೊತ್ತೈತಿಲ್ಲ, ನಿನ್ನೆ ಹೆಸರು ಹೋಗೈತಿ ಒಂದು. ಇವತ್ತು ಲಾಸ್ಟ್ ನಮ್ಮ ಸಾಲಿಗೆ ಬರೋದು ಇವ ರಾಹುಲ್. ಈಚೆ ಕಡೆ ಒಳಪ್ಪ, ಮುಖ ತೋರ್ಸು ಸ್ವಲ್ಪ. ದೇವ್ರು ನೀನು ಒಳ್ಳೇದು ಮಾಡಲಿ, ಎಲ್ಲಿ ಹೋಗ್ತೀಯಲ್ಲ ಅಲ್ಲೇ ಸಕ್ಸಸ್ ಆಗು. ಹಾಪ, ಸಕ್ಸಸ್ ಆಗ. ಹಾಂ, ಫೋನ್ ನಂಬರ್ ಇಟ್ಕೋ, ಹಂಗೇನ್ರಿದ್ರೆ ಫೋನ್ ಹಚ್ಚಿ ಮಾತಾಡ್ಕೊಂತ ಇರು. ಹಾಂ, ಮತ್ತೆ ನೀ ಅಲ್ಲಿ ಹೋದೆ ಅಂದ್ರೆ ಇಲ್ಲಿ ನೆನಪು ಹಾರ್ತೀನಿ ನೀನು, ಹಂಗಾಕೈತದ.
ಇದು ಇಲ್ಲಿ ಮುಟ್ಟ ಆತ್ರಿ.
ಹ್ಞೂ
ಇಲ್ಲಿದ್ದ ಆನ್ಸರ್ ಇಲ್ಲಿ ಮುಟ್ಟ ಬರ್ಕೊತ ಬರ್ತೀವಿ.
ಹಾಂ ಹೌದು, ಬರೀ. ಎಲ್ಲಿಂದ ಬರ್ಕೋತ ಬರ್ತೀನಿ ಮತ್ತೆ ಇನ್ನೊಂದು ಪೇಜ್ ತೊಗೋತೀನ?
ಇಲ್ರಿ, ಇಲ್ಲಿಂದ.
ಹ್ಞೂ ಹಾಂ, ಆಯ್ತಾ. ಏನಂದ?
What is your name ಅನ್ನಕಂಗ್ರಿ ಹಂಗಮ್ಮನ್ರಿ.
ಹಾಂ, ಎದಕ್ಕೆ ಅಸಹ್ಯ ಮಾಡ್ತೀರ ಅವಾಗ? ಎದಕ್ಕೆ ಅಸಹ್ಯ ಮಾಡ್ತೀರಿ? ನಡಿ.
What is your name ಅಂದ್ರ
ಏ, ದೊಡ್ಡ ಶಾಣ್ಯರಕ್ಕಿರ ಇಲ್ಲ. ಅವ್ನು ಕೇಳಂತ ಯಾರು ಹೇಳಿದ್ರು ನಿಮ್ಗೆ? ನಿಮ್ ಕೇಳಂತ ಯಾರು ಹೇಳಿದ್ರು? ಹುಡುಗಾಟ ಮಾಡ್ತಾರಂತ, ಹುಡುಗಾಟ ಮಾಡ್ತಾರಂತ.
ಹ್ಞೂ ರೀ.
ದೊಡ್ಡ ಶಾಣ್ಯರಾಗಿರ ನೀವು. ಸುಮಾನೆಲ್ಲ ಓದ್ ಬೈಲಿ ತತ್ ಬೈ ಬೈಲಿ ತತ್ ಬೈ ಬೈಲಿ. ಸುಮಾನೆಲ್ಲ ಓದ್, ಸುಮಾನೆಲ್ಲ ಓದ್. ಕತ್ತೆ ಕುಂದ್ರಲ್ಲ, ಕುಂತ ಓದು. ನೀನು ನೀನು ಅದ್ರ ಬಾಯಿಲಿ ಅಂದಿಲ್ಲ, ನೀನು ಓಂ ನಮಃ ಶಿವ ಕುಂತ ಓದು. ಕತ್ತೆ ಇದು ಪರೀಕ್ಷೆ ಬರೀದು ಬಿಟ್ಟು
ಏ ಪರೀಕ್ಷೆ ಬರತ್ತೀನ್ರಿ.
ನೋಡಿ, ಹಂಗೆಲ್ಲ ಇದು ಮಾಡಬಾರ್ದು, ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು.
ಇದು ಇಷ್ಟು ಬರ್ದ್ರಿ ಈಗ.
ಹ್ಞೂ, ಅದಕ್ಕೆ ಒಂದು ಪಿರಿಯಡ್ ಇಡೋನು. ಮಸ್ತಿ ಮಾಡಕ್ಕೆ ಒಂದು ನೀವು ಅದನ್ನ ಕುಂಕುಮ ಹೇಳಿಸ್ತೀರೋ ಏನೋ what is your name ಹೇಳಿಸ್ತೀರೋ, ಒಂದು ಪಿರಿಯಡ್ ಇಡೋನು ಆತಾ. ಸೋಮವಾರ ದಿವಸ ಒಂದು ಪಿರಿಯಡ್ ಇಡೋನು.
ಕೆಂಪು ಕುಂಕುಮ ಕಂಪು.
ನಾ ಅನ್ನೋದಿಲ್ಲ ಈಗ, ಪರೀಕ್ಷೆ ಬರೀರಿ. ಅದು ಸ್ವಲ್ಪ ತಪ್ಪತೈತಿ, ನೀವೇನಾದ್ರೂ ಹಲ್ಕಿಸಿ ಕಿಸಿತೀರಿ ಕಟ್ ನೀವು, ಅದು ಸ್ವಲ್ಪ ತಪ್ಪತೈತಿ.
ಕೆಂಪು ಕುಂಕುಮ ಕಪ್ಪು.
ಹಾಂ, ಅದು ತಪ್ಪತ್ತ ಅನ್ನೋ ಮುಂದೆ ತಪ್ಪತ್ತದ, ಅದು ಕುಯ್ ಅಂತ ನಗೋದು, ಮತ್ತಿನ್ನೇನೈತಿ ಹೌದಿಲ್ಲ? ಅವ್ರು ತಪ್ಪಿದ್ರೆ ನಾ ಖುಷಿ ಆಕೈತಿ ನಿಮ್ಗೆ.
ನೀ ಆನ್ಸರ್ ಅಂತ ಬರೀಲಿಕ್ಕಂದ್ರೆ ನಾವು ತಿಳ್ಕೊಂತೀವಿ ಬರೀ. ಯಪ್ಪ, ಏನೈತಿ ಫಂಕ್ಷನ್ ಐತೆ ಸಾಲ್ಯಾಗ? ಏನೈತಿ ನೋಡ್ಕೊಂಬರೋಗಲ್ಲಿ ಆಫೀಸ್ನಾಗ ಯಾರ ಕುಂತಾರನ ಕೊಡು ಆಫೀಸ್ನಾಗ. ಹ್ಞೂ ಕಾರು ಜೀಪ್ ಎದಕ್ಕೆ ಬಂದ ಯಾರಿಗೆ ಗೊತ್ತು. ಹೋಗಪ್ಪ ನಾಷ್ಟ ಮಾಡು ಹೋಗು ಮಲ್ಲಿಕಾರ್ಜುನ್. ಯಾಕ? ಏ ಮೊದ್ಲು ನಾಷ್ಟ ಮಾಡಿ ನಡಿ ನಡಿ, ನಾಷ್ಟ ಮಾಡ, ಆಮೇಲೆ ಆಮೇಲೆ ಬರೀದು ನಡಿ. ಇಡು ಇಡು ಪೇಪರ್ ಇಡು. ಅಲ್ಲೇ ಕುಂದಿರ್ಬೇಕಿಲ್ಲ, ಇಲ್ಲಿ ಯಾಕೆ ಬಂದಿ ಮತ್ತೆ? ಕೈ ತಕೊಂಡಿ? ಹ್ಞೂ ಚಲ್ತೀರಿ ಇಲ್ಲಿ ಮುಸ್ರಿ ಚಲ್ತೀರಿ ನೀವು. ಇದೇನಿದು ಇದೇನು ಸ್ಟೈಲ್ ಇದೆ, ಇದೇನು ಸ್ಟೈಲ್ ಇದೆ? ವಾ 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 ವಾ. ಏ ಬಾರ ಇಲ್ಲಿ. ಆ ಎದ್ರ ಸಲುವಾಗಿ ಅಂತ ಅವನ್ ಕರೀ ನಾನು, ಚೋಟುನ್ ಕರ್ದೆ. ಇಲ್ಲ ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ. ಎದಕ್ ಜೀಪ್ ಬಂದಾವಂತ? ಜೀಪ್ ಎದಕ್ ಬಂದಾವಂತ? ಎಲ್ಲಿ? ಊರಾಗ? ಹಾ ಓಯ್ ಬಂದ್ಯಾ? ಊಟ ಮಾಡು. ಕೈ ತಕೊಂಡಿಲ್ಲ? ಹಾ ಸೂಪರ್, ತಿನ್ನು.
ಏ ನಮ್ ಜೋಗಿ ಕುಂದ್ರಾಗದ್ಲೆ ಅಲ್ಲಿ ಹೋಗು.
ಏ ಊಟ ಮಾಡ್ತೀರಿಲ್ಲ? ಮಾಡುದಿಲ್ಲ ವಿಜಯ ಊಟ? ಮತ್ ನಿನ್ನ ಹೆಸರಿನ ಬರ್ಲಿಲ್ಲಲ್ಲ? ಅಲ್ಲ ನಿನ್ನೆ ನಾಳೆ ಬರ್ತೈತಿ ಹೇಳಿದ್ರೆ ನಿಮ್ಮ ವಾರ ಎಲ್ಲೈತಿ ನಿಮ್ಮ ವಾರದ ಹೆಸರು ಏನ? ಅಲ್ಲಿ ಮಂಗಳೂರಿನಂತ ಮಂಗಳೂರಿನ ಕಳಿಸ್ತಾರಪ್ಪ ಹೆಸರು. ಇದ ಊರ ಇದ್ದಾಗೆ ಹಿಂಗ್ ಮಾಡ್ತಾರಲ್ಲ, ಕಳ್ಸೋ ಮನಸ್ಸ ಇರುದಿಲ್ಲ ನೋಡೋರಿಗೆ ಪ್ರೈವೇಟ್ ಶಾಲೆಯರಿಗೆ ಹೆಸರು. ಮಂಗಳೂರಿನಂತ ಮಂಗಳೂರಿನವ್ರು ಕಳ್ಸಿದ್ರು ಹೆಸರು. ಇನ್ನೊಮ್ಮೆ ಹೇಳಿ ನಿಮ್ಮ ವಾರಿಗೆ ಫೋನ್ ಹಚ್ಚಿ, ಸೋಮವಾರ ಎನಿ ಕಂಡೀಷನ್ ಬರ್ಬೇಕು, ಇಲ್ಲಿ ಕಳ್ಸುದಿಲ್ಲ ನೋಡೋರ. ಏ ನಾಷ್ಟ ಮಾಡ ಬೈರ್ ಬೇರಪ್ಪ.
ಮಾಡಿ ಬಂದಿನ್ರಿ.
ಎದಕ್ ಜೀಪ್ ಬಂದಾವ? ಜೀಪ್ ಎದಕ್ ಬಂದಾವ?
ಸತ್ತಾರಿ.
ಗಾಡಿ ತಂದು ಇಲ್ಲಿ ಯಾರ ಸತ್ತಾರಿ ಅವ್ರು.
ಯಾರು ಸತ್ತಾರ? ಏನಾಗೈತಿ?
ಎದಿ ಹೊಡ್ಕೊಂಡು ಸತ್ತಾರಂತ್ರಿ.
ಎದಿ ಹೊಡ್ಕೊಂಡ? ಎಷ್ಟು ವಯಸ್ಸಿನ್ಯಾರು?
ಇಲ್ರಿ. ಲಗ್ನ ಆಗಿದ್ದಾರಿ.
ಸಣ್ಣವ್ರ?
ಇಲ್ರಿ, ಲಗ್ನ ಐತ್ರಿ.
ಹ್ಞೂ, ಏನಾಗಿತ್ತು?
ನಿನ್ ಸತ್ತಾರಿ. ಹೊಲಕ್ ಹೋಗ್ಯಾರ ರೀ.
ಹಾಂ,
ಹೊಲ ನೋಡಿ ಏನ ಎದೆ ಹೊಡ್ಕೊಂಡ್ ಸತ್ತಾರ.
ಹೊಲ ನೋಡಿ ಯಾಕೆ ಹೊಲದಾಗ ಏನಿತ್ತು ಅಂತದು ಎದಿ ಹೊಡ್ಕೊಳ್ಳೋಂಥದ್ದು
ಯಾರಿಗ್ ಗೊತ್ತ್ರಿ?
ಏನಿತ್ತು ಗೊತ್ತಿಲ್ಲ. ಎಷ್ಟು ವಯಸ್ಸಿನ್ಯಾರು?
ಲಗ್ನ ಆಗಿತ್ತಂತ್ರಿ.
ಎದಿ ಹೊಡ್ಕೊಂಡು ಸತ್ತಾರ ಅಂತ ನೋಡಿ ಏನು ಮಾಡ್ತಿ? ಹಾರ್ಟ್ ಭಾಳ ಕೆಟ್ಟ. ಇದೇನಿದು ಇದೇನಿದು ಎತ್ತ ನೀವು ಜಗ್ಗ ಕೊಡೋಣ ಒಂದು ಜಗ್ಗಿ ಕೊಡು.
ಜಗ್ಗಿ ಕೊಲ್ಲಣ ಒಂದು.
ಈಗ ನಾನು ಊರಿಗೆ ಹೋಗ್ತೀನಿ, ನೀವ ಏನ್ರಿ? ಹಾಂ ಬರ್ರಿ ಬರ್ರಿ, ಇದು ಚಲೋ ಆತ್ ನೋಡಿ. ನಾನು ಈಗ ಹೊಂಟಿದ್ದೆ ಊರಿಗೆ, ಬಾ. ನೋಡ್ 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 ನೋಡ್, ಸ್ವಲ್ಪರ ಸ್ವಾದ ಐತಿಲ್ಲೋ, ಸ್ವಲ್ಪರ ಸ್ವಾದ ಐತಿಲ್ಲೋ. ಏ ಮುರಿಲ್ಲ ಅದನ್ನ, ಕಣ್ಣಿಗೆ ಬಡಿತೈತೆ ಅದು. ಮುರಿ, ಹಂಗ ಮುರಿದ್ ಬೇಡ, ಹಂಗ ಮುರಿದ್ ಬೇಡ, ಇಷ್ಟ ಮುರಿ.
ಎಲ್ಲಿಗೆ
ಹ್ಞೂ ಮುರಿ. ನಿನ್ನೆರ ಒಂದ್ ಹುಡುಗ ಬಿದ್ದಿಲ್ಲ ಒಂದೆತ್ತದ ಅದಕ್ಕೆ ಅಂತಾರ ಒಯ್ದೊಂದು. ಹಾ ಇಲ್ಲಿ ಬರ್ರಿ. ಏನಾತ್ ಖಾಜಾ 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 ಬಾಯ್ಲೆ ತೋ ಇಲ್ಲಿ ಹಿಡು ಇಲ್ಲಿ ಇಲ್ಲಿ ಬಾ. ಪಾಲಕರು ಬಂದಾರ ಬಾಯ್ಲೆ. ಕುರ್ಚಿ ಹಾಕೋರ್ಗೆ ಕುರ್ಚಿ ತೊಂಬ, ಆಚೆ ಕಡೆ ಕುರ್ಚಿ, ಆಚೆ ಕಡೆ ಕುರ್ಚಿ ತೊಂಬರ್. ಇಲ್ಲಿ ಬರ್ರಿ, ಇಲ್ಲಿ ಕುಂದು ಬರಕ, ಇಲ್ಲಿ ಈಚೆ ಕಡೆ ಬರ್ರಿ. ಶಂಕದ ಶಂಕದ ಬಾಯ್ಲೆ ಹಿಡೀಲಿ, ಇಷ್ಟ ಮಾಡ. ಏನ್ರಿ ನಮ್ಮ ಸ್ಕೂಲಿನ ರೂಲ್ಸ್ ಎಲ್ಲ ಮೊದಲು ನಾವು ಪ್ರತಿಯೊಂದು ಮಕ್ಕಳಿಗೂ ಟೆಸ್ಟ್ ತಗೋತೀವಿ.
ಚಲೋ ಐತಿ.
ನಿಮ್ಗೆ ತಗೋತೀನಿ ನಾಲ್ಕನೇ ತಿಂದ ತಗೊಂಡಿನಿ ನಾ ಈ ಮಕ್ಕಳಿಗೆ, ಹೌದಾ?
ಏನು
ತಗೊಂಬ ಒಂದು ನಿಮಿಷ ತಗೊಂಬ.
ಗೊತ್ತಾಗಲ್ಲ ಅಲ್ಲಿ.
ನಾಲ್ಕನೇ ತಿಂದ ತಗೊಂಡಿನಿ. ಇವ್ರಿಗೆ ನಾಲ್ಕನೇ ತಿಂದನ ನಾನು ಡ್ರಿಲ್ ಡ್ರಿಲ್ ಮಾಡಕ್ಕೆ ಚಲೋ ಮಾಡೀನಿ, ಹೌದಾ ರೀ?
ಚಲೋ ಅದಲ್ಲ.
ಪ್ರತಿಯೊಬ್ಬರಿಗೆ ಟೆಸ್ಟ್ ತಗೋತೀನಿ ನಾನು. ಈಗ ನಾ ಏನು ಮಾಡ್ತೀನಿ ಅಂದ್ರೆ, ನಮ್ಮ ಸ್ಕೂಲಿನಲ್ಲಿ ಮೂರು ಗ್ರೂಪ್ ಮಾಡ್ತೀವಿ ನಾವು. ಶಂಕರ ಸುಮ್ ಕುಂದ್ರು, ಕುಂದ್ರಿಲೆ. ಪ್ರವೀಣ ನೀನೇ ಹೇಳಪ್ಪ, ನಮ್ಮ ಸ್ಕೂಲಿನೊಳಗೆ ಎಷ್ಟು ಗ್ರೂಪ್ ಅದಾವು ಹೇಳು.
ಮೂರ್ ಅದ.
ಯಾವ ಯಾವ ಗ್ರೂಪ್ ಅವು? ಇಲ್ಲಿ ಬಂದು ಕತ್ತ ಬಾ.
ಒಂದು ಗೋಲ್ಡನ್, ಸಿಲ್ವರ್, ಇನ್ನೊಂದು ಡೈಮಂಡ್ ರೀ.
ಹಾಂ ಹಾಂ, ಡೈಮಂಡ್ ಅಂದ್ರೆ ಯಾರವರು?
ನಾ ಕನ್ನಡ, ಇಂಗ್ಲೀಷ್ ಇರಿ, ಸ್ವರ ಅವು ಕನ್ನಡ, ಇಂಗ್ಲೀಷ್, ಹಿಂದಿ ಬರ್ಬೇಕ್ರಿ.
ಏನೇನು ಬರಬೇಕು? ಸ್ವರ, ವ್ಯಂಜನ, ಬಳ್ಳಿ, ಲೆಕ್ಕ ಇವೆಲ್ಲ ಬಂದವರು ಡೈಮಂಡ್ ಗ್ರೂಪ್ ಅವರು.
ಅವು ಪಾಸ್ ಆಗ್ಬೇಕ್ರಿ.
ಹಾಂ ರೀ.
ಒತ್ತಕ್ಷರ ಓದಾಕ, ಸಾದಾ ಶಬ್ದ ಓದಾಕ ಎಲ್ಲ ಬಂದವರು. ಓ ಎಲ್ಲ ಓಕೆ. ಎಷ್ಟು ಮಂದಿ ಇದ್ದೀರಿ ಡೈಮಂಡ್ಗಳು?
ಐದು ಐದು ಮಂದಿ, ಆರು ಮಂದಿ ಹೋಗ್ಯಾರ.
ಆರು ಮಂದಿ.
ಆರು ಮಂದಿ. ಸಿದ್ಧ ಸಿದ್ಧ.
ಸಿದ್ಧಾರ್ಥ, ದುರ್ಗಪ್ಪ, ರಾಹುಲ, ಹರ್ಷವರ್ಧನ, ನೀನು ನೀನು ಎಷ್ಟು ಮಂದಿ ಆದ್ರಿ?
ದುರ್ಗಾಪ್ರಿ. ರಾಹುಲ್ ರೀ. ಹರ್ಷ ಹರ್ಷವರ್ಧನ್ ಇವ ರೀ.
ಏಳು ಮಂದಿ ಆದ್ರಿ.
ಇವ.
ಏಳು ಮಂದಿ, ಹೌದಾ?
ಕರ್ಗೆ ಮಲ್ಲೊಬ್ಬರಿ.
ಅವನು ಇನ್ನೂ ಡೈಮಂಡ್ ಆಗಿಲ್ಲ.
ರಿಯಾ ರೀ.
ರಿಯಾಜ್ ಬಾ, ಎಂಟು ಮಂದಿ ಆತಾ. ಸಿಲ್ವರ್ ಅಂತಂದ್ರೆ
ಹಿಂದಿ.
ಹಿಂದಿ ಒಂದು ಬಿಟ್ಟು ಉಳಿದೆಲ್ಲ ಲ್ಯಾಂಗ್ವೇಜ್ ಬರ್ತಾವ ಅವ್ರಿಗೆ. ಸ್ವರ, ವ್ಯಂಜನ, ಬಳ್ಳಿ ಎಲ್ಲ ಅವರು ಸಿಲ್ವರ್ಗಳು ಬರ್ತಾರ. ಆ, ಇದು ಐರನ್ ಅಂತಂದ್ರೆ ಓನ್ಲಿ ಕನ್ನಡ ಬರೋರು. ಹಿಂಗೆ ಇರ್ತೈತ್ರಿ ನಮ್ಮ ಗ್ರೂಪ್. ಈಗ ನಮ್ಮ ಮಕ್ಕಳು ಏಳು ಮಕ್ಕಳು ರೆಡಿ ಅದಾವ್ರಿ. ಈಗ ನಾ ಪ್ರಶ್ನೆ ಕೇಳ್ತೀನಿ ಪ್ರವೀಣ, ಕನ್ನಡ, ಇಂಗ್ಲೀಷ್, ಹಿಂದಿ ಸ್ವರ ಬರ್ತಾವ ನಿಮ್ಗೆ? ಬರ್ಯಾಕ ಹೋದಾಗ ಬರ್ತಾವ? ಬರ್ತಾವ. ಕನ್ನಡ, ಇಂಗ್ಲೀಷ್, ಹಿಂದಿ ವ್ಯಂಜನ ಬರ್ತಾವ?
ಹ್ಞೂ.
ಕನ್ನಡ, ಇಂಗ್ಲೀಷ್, ಹಿಂದಿ ಬಳ್ಳಿಗಳ ಬರ್ತಾವ?
ಹ್ಞೂ.
ಹಾಂ, ಒತ್ತಕ್ಷರ ಬರ್ತಾವ?
ಹ್ಞೂ ರೀ.
ಮತ್ತೇನಪ್ಪ ಅಂತಂದ್ರೆ ನಾಲ್ಕು ಥರದ ಲೆಕ್ಕ ಬರ್ತಾವ?
ಹ್ಞೂ ರೀ, ಬರ್ತಾರೆ.
ಇವಿಷ್ಟು ಮಕ್ಕಳು. ಈಗ ನಾ ಈ ಮಾತು ಯಾಕೆ ಹೇಳಾಕುಂತೀನಿ ಅಂತಂದ್ರೆ, ಈಗ ನಾನು ಈಗ ನಾನು ಹಿಡಿ ಒಂದು ನಿಮಿಷ ಹಿಡಿ. ಹಾಂ, ಈಗ ಇದನ್ನೆಲ್ಲ ಪರೀಕ್ಷೆ ತೋರಿಸಿದ್ನಲ್ಲ, ನಿಮ್ಗೆ ಏನು ಅನಿಸ್ತು? ಪರೀಕ್ಷೆ ತೊಗೊಂಡಿದ್ದೆಲ್ಲ ಏನು ಅನಿಸ್ತು ನಿಮ್ಗೆ?
ಅಲ್ಲ, ಆಯ್ತು ಬಿಡ್ರಿ ಮೇಡಮ್ ರೀ, ಗೊತ್ತಾತ್ರಿ.
ಅಲ್ಲ, ನಿಮ್ಗೆ ಏನು ಅನಿಸ್ತು? ಚಲೋ ಅನಿಸ್ತು ಏನು ಏನು ಯಾರು ಇಲ್ಲಾರ್ದ ಮಾಡ್ತಾರ ಅನಿಸ್ತು?
ಇಲ್ಲ ಇಲ್ಲ ಇಲ್ಲ, ಚಲೋ ಅನಸ್ತ್ರಿ ಅದೆಲ್ಲ. ಈಗ ಹಿಂಗ್ ಟೆಸ್ಟ್ ತಗೊಂಡು ಅವ್ರನ್ನ ಇಂಪ್ರೂವ್ ಮಾಡೋದ ಚಲೋ ರೀ ಮೇಡಮ್.
ಇಲ್ವಾ ಪ್ರವೀಣ್, ಈಚೆ ಕಡೆ ಬಾ. ಹಾಂ ಹಾಂ
ಅದೇನಿಲ್ಲ ಮೇಡಮ್. ಅಂದ್ರ ಸ್ಟಾರ್ಟಿಂಗ್ ಹೆಂಗ್ ಅದಾರ, ಮುಂದೆ ಹೆಂಗ್ ಇಂಪ್ರೂವ್ ಆಕಾರ ಅನ್ನೋದು ಗೊತ್ತಾಗತ್ರಿ.
ಹಾಂ ತಪ್ಪಿಲ್ಲಲ್ಲ ಏನು?
ಏನಿಲ್ರಿ ಮೇಡಮ್ ರೀ.
ನಾ ಪ್ರತಿ ಮಗುವಿಗೂ ಹಿಂಗೆ ಮಾಡ್ತೀನಿ.
ಇಲ್ಲ ಇಲ್ಲ, ಅದೇನ್ ತಪ್ಪಿಲ್ರಿ ಮೇಡಮ್ ರೀ.
ಹ್ಞೂ ಆಮೇಲೆ ನಮ್ಮ ಮಕ್ಕಳ ಸಾಧನೆ ನೋಡಿ ಏನು ಅನಿಸ್ತು ನಿಮ್ಗೆ?
ಈಗ ನಮಗೂ ಒಂದ್ ಅಡ್ಡಿಡಿ ಅಡ್ಡಿಡಿ ಅಡ್ಡಿ. ನಾವು ಇಲ್ಲೇ ಕಲ್ತೀವ್ರಿ ಮೇಡಮ್ ರೀ.
ಅಲ್ಲ, ಈಗ ನಮ್ಮ ಮಕ್ಕಳ ಸಾಧನೆ ಏನು ಅನಿಸ್ತು ನಿಮ್ಗೆ?
ನಾವು ಅಲ್ಲ, ಕಲ್ತವ್ರು ಐತೆ ಐತ್ರಿ, ಇಲ್ಲ ನಂಗಿಲ್ಲ.
ಕೇಳಿಸ್ಕೊಂಡ್ರಲ್ಲ, ಅವರು ಜೀರೋದಿಂದ ಚಾಲು ಮಾಡಿದ್ರು. ಆದ್ರೆ ಒಂದೇನು ಗೊತ್ತಾ, ಅವ್ರಿಗೆ ನಾಲ್ಕನೇದಿಂದ ಹಿಂದಿ ಚಾಲು ಮಾಡ್ಬಿಟ್ಟಿನಿ ನಾನು.
ಹಾ ರೀ.
ಇಂಗ್ಲೀಷು, ಹಿಂದಿ ಮೂರು ಲ್ಯಾಂಗ್ವೇಜ್ ನಾಲ್ಕನೇದಿಂದ ಚಾಲು ಮಾಡೀನಿ. ಈಗ ಮುಟ್ಟಿದ್ರು ಅವ್ರು.
ಹೌದೌದು.
ನಾಲ್ಕನೇ ಭಾಗ ಅವ್ರು ಮುಟ್ಟಿದ್ರು, ಇನ್ನೊಂದು ನಾಲ್ಕನೇ ಭಾಗ ಮುಟ್ಟಾಕತ್ತಾರ, ಇನ್ನೊಂದು ಎರಡು ಮೂರು ಮುಟ್ಟಿಲ್ಲ. ಅದು ನನ್ನ ಕಡೆ ಉತ್ತರ ಐತಿ. ಇನ್ನ ಎರಡು ಮೂರು ಮುಟ್ಟೇ ಇಲ್ಲ, ಏನ್ ಮಾಡಿದ್ರು ಮುಟ್ಟಿಲ್ಲ ಅವ್ರು. ಯಾಕಂದ್ರೆ ಅವ್ರು ಯಾಕಂದ್ರೆ ಇಲ್ಲ ನೋಡ್ರಿ, ಸ್ಲೋ ಲರ್ನರ್ ಇವ. ಇಲ್ಲ ನೋಡ್ರಿ, ಇವ ಒಬ್ಬವ, ಒಂದು ಒಂದು ನಾಲ್ಕೈದು ಹುಡುಗರು ಸ್ಲೋ ಲರ್ನರ್ ಅದಾರ, ಅವ್ರಿಗೇನು ತಲೆಯಾಗ ಹೋಗಿಲ್ಲ. ಹ್ಞೂ ಆಮೇಲೆ ಆದಷ್ಟು ಲಘು ಹೆಸರು ತರಿಸ್ಬೇಕು. ಹಾಂ, ಆಮೇಲೆ ನೀವೇನು ಮಾಡ್ರಿ, ಇದು ಮಾಡಿ ಬಂದ್ ಮಾಡ್ರಿ. परसों भी तुम्हारा वीडियो डाले सो मैं ग्रुप पे डाली थी मैं. हाँ, ग्रुप में डालो हुए तो क्या भी फोन आए थे क्या? फोन नंबर नहीं दिए तुम्हें? आज फोन नंबर नहीं दिए, अभी देते क्या?
ಈ ವಿಡಿಯೋ ದೇಖೋ, ಫೋನ್ ನಂಬರ್ ದೇತೋ ನೋಡ್ರಿ. ಇವರು ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ನಮ್ದು ಹೆಸರು ಸಂಗೀತ ಸಂಗೀತ ರೀ.
ಹಾಂ, ನಿಮ್ಮ ಹೆಸರು ಹೇಳ್ರಿ.
ಮರೆಯಂಬು.
ಮರಿಯಂಬು. ಅಡ್ರೆಸ್
ಕೊಡಗು.
ಕೊಡಗಲಿ. ಇವರು ನಮ್ಮ ಸಹೋದರಿಯರ ಕಡೆ ರೊಟ್ಟಿ ಮಾಡಿಸಿ ರೊಟ್ಟಿ ಮಾಡ್ಸಕ್ ಹಚ್ಚಿರಲ್ಲ.
ಹ್ಞೂ ರೀ.
ಎಷ್ಟು ಇಬ್ಬರು ಅದಾರೇನ್ರಿ, ಒಬ್ರು ಅದಾರ್ರಿ?
ಇಬ್ರು ಅದಾರ್ರಿ, ಇವತ್ತೊಬ್ರು ಸೂಟಿ ಮಾಡ.
ನಿಮ್ಮ ಹೆಸರು ಏನ್ರಿ ಅವಿ?
ಸಂಗೀತ ರೀ.
ಸಂಗೀತ. ಹಾ, ಇನ್ನೊಬ್ಬರ ಹೆಸರು
ಲಕ್ಷ್ಮಿ.
ಲಕ್ಷ್ಮಿ ಅಂತೇಳಿ. ಎರಡು ಹೆಣ್ಮಕ್ಳನ್ನ ಕರ್ಕೊಂಡು ಇವರು ರೊಟ್ಟಿ ಮಾಡಿಸ್ತಾರ್ರಿ ಇಲ್ಲೇ. ಹಳೆ ಬ ಗ್ರೂಪ್ನಾಗ ಹಾಕ್ತೀನಿ.
ಏ ಗ್ರೂಪ್ನಾಗ ಹಾಕ್ತಾರ್ರಿ. ಹ್ಞೂ, ಹಾಕ್ಬ್ಯಾಡ್ರಿ ನಮ್ದು, ಅವ್ರದಷ್ಟು ಹಾಕ್ರಿ, ನಮ್ಮೂರಂದ.
ಹಾಂ, ಆಯ್ತು ಆಯ್ತು ಆಯ್ತು.
ನಮ್ದು ಹಾಕ್ಬ್ಯಾಡ್ರಿ.
ಇಲ್ಲ ರೀ. ಹಿಂಗಾಗಿ ಯಾರಾದರೂ ರೊಟ್ಟಿ ತಗೊಳ್ಳೋರಿದ್ರೆ ಇಲ್ಲಿ ಬಂದು ತಗೋರಿ ಅಂತೇಳಿ. ಹಾಂ, ಫೋನ್ ನಂಬರು ಫೋನ್ ನಂಬರ್ ಹೇಳೋದೇ ಇಲ್ಲ ಇವ್ರು ಚಾಚಿಯಾರು ಯಾವಾಗಲೂ.
ನನಗೆ ಹೇಳಕ್ಕೆ ಬರಂಗಿಲ್ಲ ರೀ ಅದು.
ಹಾಂ, ಹಳೆ ಬಾಗಲಕೋಟೆ ಅಂತ ಐತೆ ನೋಡ್ರಿ ಇವ್ರ ಮನಿ, ಹಳೆ ಬಸ್ ಸ್ಟ್ಯಾಂಡ್ ಹತ್ರ.
ಏನು?
ಮರಿಯಂಬು ಏನಂದ್ರಿ ಕೊಡಗಲಿಯವ್ರು ಅಂತಂದ್ರೆ ಹೇಳ್ತಾರೆ ನೋಡ್ರಿ.
ಕೊಡಗ್ಲಿ.
ಫ್ರೆಶ್ ಅನ್ ರೊಟ್ಟಿ ಮಾಡ್ತಾರ. ಕಟ್ಟಗ ರೊಟ್ಟಿನೂ ಮಾಡ್ತೀರಲ್ರಿ ಚಾಚಿ?
ಹ್ಞೂ ರೀ, ಖಡಕ್ ರೊಟ್ಟಿ, ಚಪಾತಿ.
ರೊಟ್ಟಿ, ಚಪಾತಿ, ಹೋಳ್ಗಿನೂ ಮಾಡ್ತೀರ?
ಏ ಇಲ್ರಿ.
ಇಲ್ಲ, ಅಷ್ಟೇ. ಆಯ್ತು, ಎಲ್ಲ ಫ್ರೆಶ್ ಮಾಡ್ತಾರ್ರಿ, ಚಲೋ ಮಾಡ್ತಾರ ರೊಟ್ಟಿ. ಹಾಂ, ಖಡಕ್ ರೊಟ್ಟಿ ಎಷ್ಟು ಅದಾವ ನೋಡ್ರಿ ಚಾಚಿ, ಅವನೊಂದಿಷ್ಟು ಕೊಡ್ರಿ. ಒಂದು ಐದಾರು ಹತ್ತು ರೊಟ್ಟಿ ಆಗೋ ಮಟ್ಟ ಕುಂದಿರ್ತೀನಿ. ಅಂದ್ರೆ ನಮ್ಮ ತಂಗಿ ಬರತ್ತಾಳ್ರಿ ಊರ್ಲಿಂದ, ಒಂದು ಸ್ವಲ್ಪ ಅಲ್ಲಿ ಮದುವೆಗೆ ಹೊಂಟಿವಿ ನಾವು ಯಮ್ನೂರ್ಗೆ.
ಹ್ಞೂ.
ಈಗ ಎಲ್ಲಿ ರೊಟ್ಟಿ ಮಾಡು
ಯಮ್ನೂರು ಪೂರಾ ಪಾಣಿ ಬರಾಕತ್ತೈತೆ.
ಯಮನೂರು?
ಹಾಂ.
ಯಾಕ್ರಿ? ಯಾವ ಯಾರು ಹೇಳಿದ್ರು?
ಎಮ್ ಅಯ್ಯ ಪೂರಾ ಇಸ್ಮೆ छोड़े तो मोबाइल में छोड़े देखो.
ಯಮ್ನೂರ್ನೊಳಗ ಊರ್ನೊಳಗ ಬಂದೈತಾ?
ಊರು ಒಳಕೊ ಬಂದಿಲ್ರಿ, ಹಳಕ್ಕೂ ಆಗಂಗಿಲ್ಲ.
ಹಾಂ, ಹಳ್ಳಕ್ಕೆ ಹೋಗುದಿಲ್ಲ, ಮ ಊರಿಗೆ ಹೊಂಟಿವಿ ಮದ್ವಿಗೆ.
ಹಾಂ. ಮದ್ವಿಗೆ ಹೊಂಟ್ರ ಹಂಗಾದ್ರೆ ಹ್ಞೂ, ಹಳ್ಳ ಫುಲ್ ತುಂಬೈತ್ರಿ, ಅದಕ್ಕೆ ತೋರ್ಸಕ್ ಕುಂತಾರ.
ಹಾಂ, ಹಳ್ಳದಾಗ ಬಂದೈತಿ ನೀರು, ಹೌದಿಲ್ಲ?
ಹ್ಞೂ, ಹಳದಾಗ ತಾಸ್ರ.
ಹಾಂ, ಹಳ್ಳದಕ್ಕಿಲ್ಲ ಹೇಳ್ರಿ, ನಾವು ಮದ್ವಿಗೆ ಹೊಂಟಿವಿ. ಊರಾಗ ಐತಿ ಮದ್ವಿ, ಆಜ್ ಹಲ್ದಿ ನಾಳೆ ಮದ್ವೆ ಐತೆ ಹುಬ್ಬಳ್ಳಿ ಒಳಗೆ.
ಹ್ಞೂ ಹ್ಞೂ
ನಮ್ಮ ಖಾಲಾರ ಮಗನ ರೀ ಕಾಸ. ಹಿಂಗಾಗಿ ಅವರು ನಮ್ಮ ತಂಗಿ ಮಗು ಐತೆ ಕೈಯಾಗ ಕೂಸು.
ಹ್ಞೂ
ನನಗೂ ಹೋಗೋ ಮನಸ್ಸು ಇದ್ದಿದ್ದಿಲ್ಲ ಖರೆ. ಅವರು ನಮಗೇನು ಹೇಳಿಲ್ಲ, ಅವರು ಬರೀ ಫೋನಾಗ ಹೇಳ್ಯಾರ್ರಿ ಮದ್ವಿಗೆ. ಫೋನಾಗ ಹೇಳಿದ್ರೆ ಯಾರು ಹೋಗ್ತಾರ್ರಿ? ಆಕಿ ನಮ್ಮ ತಂಗಿ ನನಗೆ ಅಲ್ಲಿ ತಲೆ ಚಿಟ್ ಹಿಡ್ದಂದ ಆಗೈತಿ ವಾ, ನನಗೆ ಮಂದಿ ಮಕ್ಳು ಇಲ್ಲಾರ್ದಂಗೆ ಆಗೈತಿ. ಆಪ ಮೈ ಜಾತು ಅಂತು ಆ ಮೇರೆ ಸಾಥ್ ಕರ್ ಬೋಲಿ, और उसे भेजनी जाता हूँ आज, भेज काक छोड़ता हूँ क्या, भेज काक छोड़ता हूँ उतार को ತಾಚ್.
ಹ್ಞೂ
ಮದ್ವೆ ಅಲ್ರಿ, ಎಲ್ಲರಿಗೂ ಮದ್ವೆ ಅಡ್ಡಾಡಿ ಕೊಟ್ಟಾರಿ ಲಗ್ನ ಪತ್ರ.
ಹ್ಞೂ, ನಿಮಗೆ ಇದು ಮಾಡಿದ್ರು.
ಹ್ಞೂ, ನೆನಪು ಹಾರ್ಯಾರಂತ. ನೆನಪು ಹಾರಿದ್ರೆ ಮತ್ತೆ ನೆನಪು ಹಾರೋರ್ ಮನೆಗೆ ಎದಕ್ಕೆ ಹೋಗುದ್ರಿ ನಾವು?
ಹೌದು, ನೆನಪಿರ್ಲಾರ್ದಾರ ಮನೆಗೆ ಹೋಗ್ಬಾರ್ದು.
ಅದ ಅಂತೀನಿ ನಾನು. ಆಕಿ ನಮ್ಮ ತಂಗಿ ಹೇಳಿದ್ರ ಅವ್ರಿಗೆ ಫೋನ್ ಹಚ್ಚಿ ಹೇಳ್ಯಾರ ಚಿಕ್ಕೋಡಿಗೆ ಬರ್ರಿ ಅಂತ ಹೇಳ್ಯಾರಂತ.
ಹ್ಞೂ
ನಮಗ ನನಗೆ ಮದ್ಮಗ ಹೇಳ್ಯಾನ, ತಂದಿ ನಮ್ಮ ಖಾಲಾರ್ ಹೇಳಿಲ್ರಿ ನನಗೆ. ನಮ್ಮ ಖಾಲಾರು ನಮ್ಮ ಚಾಚಾರ್ ಹೇಳಿಲ್ರಿ ನನಗೆ, ಮದಿಮಗ ಹೇಳ್ಯಾನ.
ಹ್ಞೂ
ಏನ್ ಮಾಡೋದು ಈಗ, ಯಾರ ಮಾತು ಕೇಳಿ ಹೋಗ್ಬೇಕು, ಬಿಡಬೇಕಂತ ಮಾಡಿದ್ದೆ ನಾನು. ಆದ್ರೂ ನಿಮ್ಮ ಒಲಿ ಭಾಳ ಚಂದ ಐತಿ ನೋಡ್ರಿ. ಒಂದ್ಸರಿ ನಮ್ಮ ಮನೆಗೆ ಬಂದು ಒಲಿ ಹಾಕಿ ಹೋಗ್ರಿ, ನಿಮ್ಗೆ ಪಗಾರ ಪಗಾರ ಕೊಡ್ತೀನಿ ನಾನು ಬೇಕಾರೆ.
ಹ್ಞೂ. ಕುಂಬಾರ ನಾಯಿ
ಅಲ್ಲ, ಹಿಂದೆಲ್ಲ ಮಾಡಿರಲ್ಲ ಹಂಗೆ ಮಾಡ್ರಿ. ನಮ್ಮ ಮನೆಗೆ ಒಂದ್ಸರಿ ಬರ್ರಿ.
ಇಪ್ಪತ್ತೊಂದು.
ಹಾ, ಕುಂಬಾರ ಒಲಿನ ತರ್ತೀನಿ ನಾನು.
ಹ್ಞೂ
ನಿಮ್ಮ ಅದೇನು ಹಾಕಿರಲ್ಲ ಒಲಿ ಹಾಕಕ್ಕೆ ನಿಮ್ಗೆ ಪಗಾರ ಕೊಡ್ತೀನಿ ಅಂತ ನಾನು. ಹಿಂಗೆ ಹಾಕಿ ಹೋಗ್ಬೇಕು ನೋಡು ನಮ್ಮ ಮನೆಗೆ ಬಂದು.
ಟ್ರಾನ್ಸ್ಫರ್ ಆಗ್ಯಾರಲ್ಲ,
ಹ್ಞೂ ಹ್ಞೂ.
ಹಾಂ ರೀ.
ಯಾಕ ರಾಜೀನಾಮೆ ಕೊಟ್ಟಾಳನ?
ರಾಜೀನಾಮೆ ಕೊಟ್ರ ನೋಡಿದ ಯಾಕೆ ಆ ಕ್ಯಾರಿ ಬ್ಯಾಗ್ ತಾ ಹಂಗಾರೆ ಸ್ವಲ್ಪ ಕ್ಯಾರಿ ಬ್ಯಾಗ್ ತಾ.
ಯಾಕ?
ಒಲಿ ಇವ್ರ ಮನೆ ಒಲಿ ಭಾಳ ಮನ್ಸಿಗೆ ಬಂದೈತ್ರಿ ನನಗೆ.
ಹಸ್ರಲ್ಲಿ ತಾ.
ಅದಕ್ಕೆ ನಮ್ಮ ಮನೆಗೆ ಬಂದು ಹಾಕಿ ಹೋಗ್ರಿ ಚಾಚಿ ಅಂತ ಹೇಳಾಕಂತೀನಿ.
ಅವ್ರ ಆಯ್ತ.
ಹ್ಞೂ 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 ಒಂದಿವ್ಸ ಕರ್ಕೊಂಡು ಹೋಗ್ತೀನಿ. ಆಟೋ ಮಾ
ಈಗ ಹೊತ್ತಿತ್ತಕ ಚಾನ ಕುಡ್ದಿಲ್ಲ ನೀನು, ಒಲೆ ಯಾವಾಗ ಹಾಕಾಕ ಬರ್ಬೇಕಾಗ?
ಆಟೋ ಮಾಡ್ಕೊಂಡು ಹೋಗ್ತೀನಿ ಒಂದ್ಸರಿ ಬಂದು.
ಹ್ಮ್ ಎಳ್ಕೊಂಡು ಹೋಗ್ಬಿಡ್ರಿ.
ಆಟೋ ಮಾಡ್ಕೊಂಡು ಹೋಗ್ತೀನಿ, ಹೇಳ್ಕೊಂಡು ಹೋಗ್ಬಿಡ್ತೀನಿ.
ಒಂದ್ ಎಂಟು ದಿನ ಬಿಡಬೇಡ ಕಡೆ.
ಅಲ್ಲ ನೋಡಲ್ಲ, ಈಗ ಈಗ ನನಗೆ ಏನಾಗೈತೆ ಅಂದ್ರೆ ನನಗೂ ಅಲ್ಲಿ ಕುಂತ್ಕೊಂಡು ರೊಟ್ಟಿ ಮಾಡೋಂಗಾಗ್ಬಿಟ್ಟೈತೆ ನೋಡಿ. ನನಗೆ ಎಷ್ಟು ಚಂದ. ನಮ್ಮ ಗ್ಯಾಸಿನ ಮೇಲೆ ಮಾಡಕ್ಕೆ ಬ್ಯಾಸ್ರ ರೀ, ಒಲ್ಯಾಗ ಭಾಳ ಚಲೋ ಅನಿಸುತ್ತೆ. ಮುಂದೆ ಕಲ್ಲನ್ನು ಭಾಳ ಚಲೋ ಹಾಕ್ಯಾರ ಅವ್ರು ಚಾಚ್ಯಾರ. ಚಾಚಿ ಸೇಮ್ ನಿಮ್ಮಂಗ ನಮ್ದು ಇಷ್ಟ ಐತಿ ಶೆಡ್, ಹಾಕಿ ಕೊಟ್ಟು ಹೋಗ್ರಿ ಪ್ಲೀಸ್. ನಿಮ್ಮ ಪಗಾರ ಕೊಡ್ತೀನಿ ಅಂತ ರೀ.
ಹ್ಞೂ, ಯಾಕಂದ್ರೆ
ಎಂದ ಬರ್ತೀರಿ ನೋಡು, ಖಾಲಿ ಇದ್ದಾಗ ಹೇಳ್ರಿ ನನಗೆ.
ನಾಳೆಗೆ ನಾಳೆಗೆ ಕರ್ಕೊಂಡು ಹೋಗ್ರಲ್ರಿ, ಏನು ಇವತ್ತ ಕರ್ಕೊಂಡು ಹೋಗ್ರಿ?
ನಾಳೆಗಂತೂ ಮದುವೆಗೆ ಹೊಂಟಿ,
ನಾಳೆಗೆ ನಮ್ದು ಹಬ್ಬ.
ಇವತ್ತ ಕರ್ಕೊಂಡು ಹೋಗ್ಬಿಡ್ರಿ.
ಮದುವೆಗೆ ಹೊಂಟೀನಿ ರೀ ನಾಳೆ. ಮುಂದಿನ ರವಿವಾರ ಬರ್ರಿ ಚಾಚಿ.
ರವಿವಾರ ಬಿಡಂಗ ಆಗಂಗಿಲ್ರಿ, ನಡಬರ್ಕ ಯಾವಾಗಾರ ಅಲ್ಲಿ.
ನಡ್ಬರ್ಕ. ಹ್ಞೂ ಆಯ್ತು ನಿಮ್ಮ ಸಲುವಾಗಿ ಒಂದು ರಜೆ ಇಡ್ತೀನಿ ತಗೋರಿ ನಾ.
ರವಿವಾರ ಗಪ್ಪ ಇರ್ತ.
ರಜೆ ಇಟ್ಟು ನಿಮ್ಗೆ ಕರ್ಕೊಂಡು ಹೋಗಿನಿ. ಇಲ್ಲ ಯಾಕಂದ್ರೆ ಹಿಂಗಿತ್ತಂದ್ರೆ ಭಾಳ ಲಘು ಲಘು ರೊಟ್ಟಿ ಆಗಿಬಿಡ್ತಾವ್ರಿ.
ಬದ್ನಿಕಾಯಿ ಅದ ನೋಡಿ, ಅವು ಹುಳಕ್ಲ ಪುಳಕ್ಲ ಅದಾವ.
ಬರೀ ರೊಟ್ಟಿ ಮಾಡಕ್ಕಷ್ಟು ಇಲ್ರಿ, ತೊಗೊಂಬಂದೀನಿ ನಿನ್ನೆ
ನಿಮ್ಗನಾಕತ್ತಿಲ್ಲ ಅದು.
ಅವ್ರಿಗೆ. ಹ್ಞೂ ಚಾಚಿ ಖಡಕ್ ರೊಟ್ಟಿ ಎಷ್ಟು ಅದಾವ್ರಿ ಈಗ ಅವು?
ಕೊತ್ತಂಬರಿ ಮಾಡ್ಕೆ
ಬೀಸಬೇಕು.
ಬೀಸು ಬಿಸಿ ರೊಟ್ಟಿ ಎಷ್ಟು ಅದಾವ ರೀ?
ಈಗ
ನಾಲ್ಕು ಅದಾವ. ಇನ್ನೊಂದು ಎರಡು ಮಾಡಿಬಿಡ್ರಿ ಚಾಚಿ. ಇದು ಗೋಧಿ ಹಿಟ್ಟೇನ್ರಿ ಅದು? ಅದಕ್ಕೆ ಜಿಗಟ್ ಹಾಕ್ಲಿಲ್ಲಲ್ಲ, ಅದಕ್ಕೆ ಹೇಳಿದ್ನಿ. ಆ ಜೋಳದ ಹಿಟ್ಟಿಗೆ ಜಿಗಟ್ ಹಾಕ್ತೀರಿ
ಕೊಡ್ಬಿಡು, ಹತ್ತು ರೂಪಾಯಿ ಕೊಡು.
ಹ್ಞೂ
ಮದ.
ಮುಂಜಾನೆ ಎಷ್ಟು ಮಿರಿ ಮಿರಿ ಮಿಂಚಿದ್ವಿ ಬದ್ನಿಕಾಯಿ ಚಲೋ ಅದಾವ ಅಂತ ಕೇಸಿ ನಾ ತಗೊಂಡಿನಿ.
ಹ್ಞೂ
ಅವು ಮನಿಗೆ ಬಂದೀನಿ, ಮಿ ನಾಲ್ಕು ತೂತಾಗ್ಯಾವ.
ನಾಲ್ಕು
ಅಯ್ಯ, ನೀನ ನೀನ ಹಾಕಿರ್ಬೇಕಂತ.
ಮಿಂಚಾವು ಏನ್ರಿ
ಇಲ್ರಿ, ಈಗ ಮಾಡಾಕೈತಲ್ರಿ, ಈಗ ಏನೋ ಮಾಲ ಸರಿ ಬರವಲ್ಲ, ಏನು ನೋಡಂಗಿಲ್ಲ ಮಾಲೆ, ನಾವ ನೋಡೋದು ಈಗ.
ನೋಡಿ ತಗೋಬೇಕಿಲ್ಲ ನೀವು. ಹ್ಞೂ ನೋಡ್ಲಿಕ್ಕಂದ್ರೆ ಅವ್ರು ಏನು ಮಾಡ್ತಾರ್ರಿ, ಹುಳ್ಕಲ ಬಳಕಲ ಹಾಕ್ಬಿಡ್ತಾರೆ. ನಮಗೂ ಎರಡು ಮೂರು ಸಲ ಹಂಗ ಆಗೈತಿ. ವಿಶ್ವಾಸ ಇಟ್ಟು ಕೊಡಂತೀವಲ್ಲ. ಮೊನ್ನೆ ಒಬ್ಬಾಗಿ ಏನು ಮಾಡ್ಯಾಳ್ರಿ, ಮಾವಿನ ಲೇರು ಎಷ್ಟು ನೂರು ರೂಪಾಯಿಗೆ ಎರಡು ಕೆ ಜಿ, ಒಂದೊಂದು ಹಣ್ಣು ಹಿಂಗೆ ಇಟ್ಟದವ್ರಿ.
ಆ ಒಂದು ಚಲೋ ಇರೋದಿಲ್ಲ.
ತಡ್ರಿ, ಅವ್ರ ಮೇಲೆ ವಿಶ್ವಾಸ ಮಾಡಿ ನಾ ಐದು ಬಂದಾವು, ಎರಡು ಕೆ ಜಿಗೆ ಐದು ಬಂದಾವು. ಮನೆಗೆ ಹೋಗಿ ನೋಡಿದ್ರೆ ಒಂದು ಅದ್ರೊಳಗೆ ಫುಲ್ ಹುಳ್ಕ ಇತ್ತು. ಅಂಥದ್ದು ಮಾಡಿಬಿಡ್ತಾರೆ ನೋಡು. ಒಂದು ಲುಕ್ಸಾನ್ ಆತಿಲ್ರಿ ನನ್ಗೆ.
ಯಾವ್ರಾಗ ಹೋಗಿ ಅವ್ವ ಹೆಂಗ್ ತಂದಿ ಜೋಳ? ಆಕಿನೂ ಬಾರಿ ಬರೇ ಟೂರ್ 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 ಒಂದಿನ
ಏನೈತಿ ಬಿಡು ಜೀವನದಾಗ, ಏನೈತಿ ಈಗ?
ನೀನ ಯಾವ ಊರಿಗೆ ಹೋಗಿನಿ ಯವ್ವ ನಾನು? ಎಲ್ಲಿ ನಮ್ ಗಂಡ್ರ
ಈಗ ಆಧಾರ್ ಕಾರ್ಡ್ ಫ್ರೀ ಆಗೈತಿಲ್ರಿ, ಏನೋ ಮತ್ತಿಟ್ಟು ಜಾಸ್ತಿ ಬೈತಾರೆ ಈಗ ಅಲ್ರಿ?
ಆ ಕಡೆ ಇರ್ಲಿ ತಿನ್ನ.
ಎಲ್ಲಿ ಇವ ನಾವ್ ಎಲ್ಲಿಗೆ ಹೋಗಂಗಿಲ್ಲವ, ನಮ್ ಗಂಡ್ರ ಕುಡ್ಕರ ಅದಾರವ,
ಅಲ್ಲ ಒಂದು ಹೌದಲ್ರಿ,
ಕುಕ್ಕರ್ ಮೂಡಿ
ನಮ್ ಗಂಡ್ರ ಕುಡ್ಕರ ಅದಾರ, ನಮ್ ಗಂಡ್ರ ಬಿಟ್ಟು ನಾವ್ ಎಲ್ಲಿಗೆ ಹೋಗಂಗಿಲ್ಲ.
ಬೈತಾರಲ್ಲ,
ಅವ್ರ ಅವ್ರಕ್ಕಿಂತ ನಮ್ಮ ಮಕ್ಳ ಬೈತಾರ, ನಮ್ಗೆ
ಹೌದಲ್ಲ?
ಎಲ್ಲಿ ಕಳ್ಸಂಗಿಲ್ಲ ಅವ್ನ್ ಬಿಟ್ಟು.
ತಿನ್ನೋದು ಈಗ ನಡಿ.
ನೀನ್ ಗಂಡನ್ ಕಟ್ಕೊಂಡ್ ಹೋಗಂತಾರ ಅವ್ರು.
ಹ್ಞೂ
ಒಂದು ಪಲ್ಯ ಮಾಡೀನಿ.
ಅನ್ನ ಮಾಡಿದ್ವಿ ನಾವು ನೋಡ್ಕೊ ಅಂತದ.
ಚಾಚಿ. ಇಪ್ಪತ್ತು ರೊಟ್ಟಿದು ಎಷ್ಟು ಆಕೈತಿ ನೋಡ್ರಿ?
ನೂರು ರೂಪಾಯಿ
ನೂರ. ಈ ಒಂದು ಆರದು ಏನ್ರಿ ಅವಿ?
ಸಾಕು ನೋಡು.
ಹಾಂ, ಸುಮ್ಮ ಈಗ ಒಂದು ಸ್ವಲ್ಪ ಏನರ ಪಲ್ಯ ಮಾಡಿಬಿಡ್ತೀನಿ ಹೋಗಿ ಮಾಡಿ. ಮತ್ತು ನಾಲ್ಕಕ್ಕೆ ಹೋಗ್ಬೇಕಾರಿ ಮದ್ವೆಗೆ. ಶಾಮ್ಕು ಹಲ್ದಿ ಮೆಹಂದಿಗೆ ಜನ ಚಾರ್ ಬಜೆ ನಿಕಲ್ತ ಹ್ಯಾಸಿ ಯಮನೂರಿಗೆ ಹೋಗ್ಬೇಕ್ರಿ ಮದ್ವೆಗೆ.
ಯಾವ ಊರಾರ?
ಸರಿ,
ಅದಕ್ಕೆ ಅಲ್ಲಿ ನಮ್ಮ ತಂಗಿ ಚಿಕ್ಕೋಡಿಯಾಗಿಂದ ಬರತ್ತಾಳ.
ಜಾಗ ಇಲ್ಲಿ ಮಾಡಿಬಿಡ್ತೀವಿ. ಸುಮ್ಮನೆ ನೆನೆ ಇಟ್ಟಿನಿ.
ರೊಟ್ಟಿದಷ್ಟು ತೊಗೊಂಡು ಹೋಗಿ ಇಲ್ಲೇ ಮಾಡಿಬಿಡ್ತೀನಿ ಬೈದ್ನಿ.
ದಸ್ ದೇಕ ಛೇ ದೇಕ ಚಾರ್ ರೋಟೆ.
ಎಷ್ಟಾಗಿ ಇಷ್ಟು ಕೊಡ್ರಿ. ಮಧ್ಯಾಹ್ನ ಊಟಕ್ಕಾದ್ರೆ ಸಾಕು, ಅನ್ನ ಮಾಡ್ತೀನಿ. ಹತ್ತಾಗ್ಯಾವ್ರೆ ಆಯ್ತಲ್ರಿ.
ಏ ಉಸುಳಿ ಕಾಳ ನೋಡ. ಅಲ್ಲಿ ಬೇ ನಾನ್ ಇದು ಬೇರೆ ವಾಯವ ಬಂಡ.
ನನ್ನ ನೀರು ಉಳ್ದು ನಡ್ಯಾಕ ಆ ಕಡೆ ಬಂದಿಲ್ಲ ಇನ್ನ, ಇಲ್ಲೇ ಒಲಿ ಮುಂದೆ ಹೋಗ್ಯಾವ.
ಚಾಚಿಯಾರಿಗೆ ಇನ್ನೂ ಶಕ್ತಿ ಕೊಡ್ಲಿ ದೇವ್ರು.
ಹ್ಞೂ
ಎಲ್ಲ ಹಿಮ್ಮತ್ತು ಎಲ್ಲ ಮಾಡ್ತಾರವರು.
ಹ್ಞೂ ಎಲ್ಲರೂ ಎಲ್ಲರೂ ಒಂದು ಸ್ವಲ್ಪ ಬೇಡ್ಕೊ ಬೇಡ್ಕೋರಿ ನನಗೆ, ನನ್ನ ಸಲಾಗ ದುವಾ ಮಾಡ್ರಿ
ದೇವ್ರು ಇನ್ನಷ್ಟು ಶಕ್ತಿ ಕೊಡ್ಲಿ ಅವ್ರಿಗೆ ಬೆಳೆಯಾಕ. ಇಲ್ಲ ಇಲ್ಲ, ಬೆಳಿ ಬೆಳೀರಿ, ನಾನು ನಮಾಜಿನ್ಯಾಗ ದುವಾ ಮಾಡ್ತೀನಿ ನಿಮ್ಗೆ.
ಯಾರು ನೋಡ್, ಯಾರು ನೋಡ್.
ಇನ್ನ ಹೆಣ್ಮಕ್ಳು ಬೆಳಿಬೇಕು, ಹೆಣ್ಮಕ್ಳು
ಯಾರು ನೋಡ್ಲಿಕ್ಕೆ ಹೋಗ್ರಿ ನನಗೆ. ನಿಮ್ಮಂಥರ ನೋಡ್ತಿರ್ರಿ ಸಾಕು ನನಗೆ.
ಅಲ್ಲಾನ್ ದುವಾ ಐತ್ರಿ.
ನಿಮ್ಮಂಥರ ನೋಡಿ ಹಂಗಾರ ಮಾಡಿ.
ಹ್ಞೂ, ಇಲ್ಲ ಇಲ್ಲ, ಬೆಳಿತೀರಿ ಚಾಚಿ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ನಮಾಜಿನ್ಯಾಗ ದುವಾ ಮಾಡ್ತೀನಿ, ಇನ್ನ ಹಿಮ್ಮತ್ ಬರಲಿ ನಿಮ್ಗೆ.
ಹ್ಞೂ, ದುವಾ ಮಾಡಿ ಸಾಕು. ಹ್ಞೂ, ಮತ್ತು ರೊಟ್ಟಿ ಮಾಡಾಕ ಮತ್ತೆ ಅದಕ್ಕೆ
ಆದ್ರೂ ನನಗೆ ಎಲ್ಲರಿಗಿಂತ ಹೆಚ್ಚಾಗಿ ನಿಮ್ಮ ಒಲಿನ ಭಾಳ ಪಸಂದ್ ಬಂದ್ಬಿಟ್ಟ ನನಗೆ.
ಅಯ್ಯೋ, ಹೆಸ್ರು ಕಾಳ ಮಡಕೆ ಕಾಳ ಅದ ನೋಡ, ಕೋತಾಂಬ್ರಿ.
<laughs> ನೀವು ಒಲಿ ಎಷ್ಟು ನೋಡಿದ್ರು ಸಾಕಾಗೋದಿಲ್ಲ ನನಗೆ. ಎಷ್ಟು ಅಲ್ಲಿ ಕುಂತು ಎಷ್ಟು ರೊಟ್ಟಿ ಮಾಡಾಕೋದ್ರು ಬೇಸರ ಆಗೋದಿಲ್ಲ ರೀ. ಹಾಂ, ನನಗೂ ಸೇಮ್ ಹಂಗೆ ಮಾಡಿಕೊಡ್ರಿ ಅಂತ್ರಿ ಚಾಚಿ.
ಕೊಡ್ದೆ.
ಹಾಂ ರೀ, ಒಂದು ದಿವ್ಸ ಬರ್ರಿ ಅಂತ ಒಂದು ಅಪಾಯಿಂಟ್ಮೆಂಟ್ ನೋಡಲ್ಲೇ, ಅಪಾಯಿಂಟ್ಮೆಂಟ್ ಇಟ್ಟು ತೊಳತೀನಿ ನೋಡ್ರಿ ನಾನು ಚಾಚಿಯರಿಗೆ. ಎಷ್ಟು ರೂಪಾಯಿ ಐತ್ರಿ ಚಾಚಿ?
ಯಾವ ಊರಿಗೆ ಕರ್ಕೊಂಡ್ ಹೋಗ್ತೀರಿ?
ಇದೇ ಊರಾಗ ನಮ್ಮದು ಹಿಂಗೆ ಶೆಡ್ ಐತ್ರಿ. ಏ ಆ ಶೆಡ್ನ್ಯಾಗ ಬಂದು ಒಲಿ ಹಾಕ್ಕೊಡ್ಬೇಕು ಅವರು.
ಬಟ್ ಹೊಳ್ಳಿ ಬಿಡ್ಬೇಡ, ಅಲ್ಲೇ ಇಟ್ಕೊ.
ಅಯ್ಯೋ, ಇದ್ರ ಭಾಳ ಚಲೋ ಆಕೈತ್ರಿ ನನಗಂತರೂ ರೀ. ಇದ್ದು ಬಿಡ್ಲಿ ಅವ್ರು ಮನ್ಯಾಗ ಹಿರಿಯ ಮನುಷ್ಯರೊಬ್ರು.
ಹ್ಞೂ,
ನನಗೂ ದೊಡ್ಡಾರು ಯಾರು ಇಲ್ಲ ಮನ್ಯಾಗ, ಅವರ ಹಿರಿಯ ಮನುಷ್ಯರು ಇದ್ದು ಬಿಡ್ಲಿ. ಏನ್ರಿ
ಕರ್ಕೊಂಡು ಹೋಗ್ಬಿಟ್ಟು.
ಇಲ್ಲೊಂದ್ ಎರಡು
ಅಕ್ಕ, ಐದ್ನೂರು ರೂಪಾಯಿ ಚೇಂಜ್.
ಇದ್ರಾಗ ಕಮಿಷನ್ ನೂರು ರೂಪಾಯಿ ಏನ್ರಿ?
ಹ್ಞೂ, ಕೊಡುವಂಗಾಗ್ಲಿ ದೇವ್ರು.
ಇಪ್ಪತ್ತು ರೂಪಾಯಿ ಪಾವ್ ಕೆಜಿ.
तुम्हारे भवन क्या जी चाची नो नाइटी कहाँ ले, कितना अच्छा है नाइटी कहाँ ले, कहाँ लिए मैं, कितना अच्छा है नाइटी, मजे एक दो होनावे
ಪಾವ್ ಕೆಜಿ
मेरा नवे जी हमारे भान का
नहीं, कहाँ लिए पूछो, मजे एक दो होनावे
यहाँ मिलते तो बाजार में दुनिया गए तो
ತಗೋರಿ.
नहीं, ऐसे ऐसे कहाँ मिलते बोलो, ये ये क्वालिटी के क्या तो लंबी आस्तीन की होनावे, मजे भी लंबी आस्तीन के.
ये कौन बाजार में बोलना फुल अस्सिन के दे।
ಈಗ ಮದ್ವಿಗೆ ಹೋಗ್ಬೇಕ್ರಿ, ಹಿಂಗಾಗಿ ನಮ್ಮ ಸಹೋದರಿ ಬರಾತಾರ ಚಿಕ್ಕೋಡಿಯಿಂದ, ಅವ್ರು ನಾವು ಕೂಡಿ ಮದ್ವಿಗೆ ಹೋಗ್ತೀವಿ ಈಗ. ಎಲ್ಲ ರೊಟ್ಟಿ ಎಲ್ಲ ತಗೊಂಡೆ.
हमारे घर देखो ही था, हमारे घर को जरा लगा के दो, एक बीस तीस के जी होना भी देखो। सीधा चलो भाई, सीधा चलो। तेज नेट का घर। हाँ यार लो जरा मिले तो लेकर के दो बा। हाँ बा, ये घर देखो, हमारा नंबर लेते क्या होना, फोन नंबर। ನೋಡಿ, ನೀನು ಮಳೆ ಆಗೈತಿ, ಎಷ್ಟು ಚಂದ ಎಲ್ಲ. ಓಹೋ ಹೋ, ಎಲ್ಲ ಗಿಡ ಭಾಳ ದೊಡ್ಡ ದೊಡ್ಡದಾಗ್ಯಾವ. ತೊಗರಿ ಗಿಡ ಎಷ್ಟು ದೊಡ್ಡದಾಗೈತಿ ನೋಡ್ರಿ. ಇದು ಆರ್ಗ್ಯಾನಿಕ್ ಗಿಡ ಅಂತಾರೆ ಇದಕ್ಕೆ. ಒಂದು ಗೊಬ್ಬರ ಇಲ್ಲ, ಏನಿಲ್ಲ, ಇಷ್ಟು ದೊಡ್ಡದಾಗೈತಿ. ಇದು ಪಪ್ಪಾಯ ಗಿಡ ಆಲ್ರೆಡಿ ಹೂವು ಹಾಕುಂತ. ಇದಕ್ಕೆ ಹಣ್ಣು ನೋಡ್ರಿ ಎಷ್ಟು ಬಿದ್ದಾವ. ನೇರಳೆ ಹಣ್ಣು ಭಾಳ ಬಿದ್ದಾವ ಹಣ್ಣು. ಹ್ಞೂ ಇದು ಇದು ರಾಜಗಿರಿ ನೋಡ್ರಿ. ಇದು ಆರ್ಗ್ಯಾನಿಕ್ ರೀ ಇದು. ಒಂದು ಗೊಬ್ಬರ ಇಲ್ಲ, ಏನಿಲ್ಲ, ತಾನೇ ಬೀಜ ಆಗಿ ಹುಟ್ಟಿದ್ದಿದು. ಹ್ಞೂ ಗೋವಿನ ಜೋಳ ಹುಟ್ಟೈತಿ. ಮೊನ್ನೆ ಸ್ವಲ್ಪ ಇಲ್ಲಿ ರಾಜಗಿರಿ ಬೀಜ ಹಾಕಿದ್ದೆ ನಾನು, ಬೀರ್ಸಿದ್ನಿ, ಹುಟ್ಟೈತಿ ಎಲ್ಲ ರಾಜಗಿರಿ ಬೀಜ. ಏನ್ರಿ ನಮ್ಮ ಓಹೋ ಪುದೀನ ದೊಡ್ಡದಾಗೈತಿ ನೋಡ್ರಿ, ನೋಡೇ ಇಲ್ಲ. ಪುದೀನ ದೊಡ್ಡದಾಗೈತಿ ನೋಡ್ರಿ, ಇದು ಸೂಪರ್. ಮೆಣಸಿನಕಾಯಿ ಹಾಕುಂತಾವ ಆಲ್ರೆಡಿ. ಓ ಆಲ್ರೆಡಿ ಮೆಣಸಿನ್ಕಾಯಿ ಹಾಕುಂತಾವ. ಇಲ್ಲಿ ನೋಡ್ರಿ, ನೋಡಿ ಏನು ಮಾಡ್ತೀರಿ, ಒಂದು ಗಿಡ ಎಷ್ಟಾಗ್ಯಾವ ನೋಡಿ ಮೆಣಸಿನ್ಕಾಯಿ. ಇದೆ ಪಪ್ಪಾಯಿ ಬೀಜನೂ ಆಗ್ಯಾವ. ಹ್ಞೂ ಇದು ಆಲ್ರೆಡಿ ಈಟ ಗಿಡ್ಡ ಐತಿ. ಏನು ಜವಾರಿ ತಳಿಯೋ ಗೊತ್ತಿಲ್ಲ, ಆಲ್ರೆಡಿ ಹೂವು ಆಗುಂತೈತಿ. ಯಾವುದೂ ಲುಕ್ಷಣ ಆಗೋದಿಲ್ಲ ನೋಡ್ರಿ ಭೂಮಿ ಇದ್ರೆ. ಭೂಮಿ ಇದ್ರೆ ಯಾವುದೂ ಲುಕ್ಷಣ ಆಗೋದಿಲ್ಲ. ಅಬ್ಬಾ. ಹ್ಞೂ.